ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಲೇಸ್ ನ ಅಟ್ಯಾಚ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅನ್ಕೋಬಹುದು ಲೇಸ್ ಅಟ್ಯಾಚ್ ಮಾಡೋದ್ರಲ್ಲಿ ಏನು ಎಕ್ಸ್ಟ್ರಾರ್ಡಿನರಿ ಇದೆ, ಏನ್ ಸ್ಪೆಷಲ್ ಇದೆ, ಸೊ ಒಂದು ಲೇಸ್ ಇಟ್ಟು ಸ್ಟಿಚ್ ಹಾಕೋದಲ್ವಾ, ಅದನ್ನ ಎಲ್ಲರೂ ಹಾಕ್ತಾರೆ, ಅದ್ರಲ್ಲಿ ಏನಿದೆ ಕಲಿಯೋದು ಅಂತ. ಸೊ ಕಲಿಯೋಕೆ ಬೇಕಾದಷ್ಟಿದೆ. ಸುಮ್ನೆ ಲೇಸ್ ನ ತಗೊಂಡು ಸುಮ್ನೆ ಈ ರೀತಿ ಫ್ಲಾಟ್ ಆಗಿ ಇಟ್ಕೊಂಡು ಏನ್ ಮಾಡ್ತಾರೆ ಕೆಲವರು, ಎಳೆದು ಲೇಸ್ನೆಲ್ಲ ಎಳೆದು ಸ್ಟಿಚ್ ಮಾಡ್ಬಿಡ್ತಾರೆ. ಸೊ ಅವಾಗ ಎಳೆದು ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ಈ ಬ್ಲೌಸ್ ಪಾರ್ಟ್ ಅನ್ನೋದೇ ಹಿಂಗ್ ಎತ್ಕೊಂಡಂಗಿರುತ್ತೆ. ಆ ಲೇಸ್ ಅಟ್ಯಾಚ್ ಮಾಡುವಾಗ ಮಾಡೋ ಪ್ರಾಬ್ಲಮ್ ಇಂದ ಬ್ಲೌಸೇ ಎತ್ಕೊಂಡಂಗಿರುತ್ತೆ. ಸೊ ಅವಾಗ ಏನಾಗುತ್ತೆ, ನಾವು ಬ್ಲೌಸ್ ಅಲ್ಲಿ ಏನೋ ಪ್ರಾಬ್ಲಮ್ ಮಾಡಿದೀವಿ, ಈ ರೀತಿ ಎತ್ಕೋತಾ ಇದೆ ಅಂತ ತಲೆ ಕೆಡಿಸ್ಕೊಳ್ತೀರಾ, ಲೇಸ್ ನ ಅಟ್ಯಾಚ್ ಮಾಡೋದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಸೊ ಅದ್ರಲ್ಲೂ ಪರ್ಟಿಕ್ಯುಲರ್ಲಿ ರೌಂಡ್ ನೆಕ್ ಅಥವಾ ಈ ರೀತಿ ಪಾಟ್ ನೆಕ್ ಏನಿದೆ ಈ ರೀತಿ ಬಂದಾಗೆಲ್ಲ ಶೇಪ್ ಹೇಗಿದೆ ಹಾಗೆ ಲೂಸ್ ಕೊಟ್ಕೊಂಡು ಸ್ಟಿಚ್ ಮಾಡ್ಬೇಕು. ಸೊ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನ ಇವತ್ತಿನ ಹೇಳ್ಕೊಡ್ತಾ ಇದ್ದೀನಿ. ಹತ್ತು ನಿಮಿಷದ ವಿಡಿಯೋ ಅಷ್ಟೇ, ನಿಮ್ಗೆ ಅದೇ ತಿಳ್ಕೊಳ್ಳೋದಂತೂ ಬಹಳ ಇಷ್ಟ ಇದೆ. ಸೊ ಬನ್ನಿ ಟಾಪಿಕ್ ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ, ಈ ರೀತಿ ಇನ್ನೋಟ್ ಮಾಡ್ಕೊಂಡಿರ್ಬೇಕು. ಲೇಸ್ ಅಟ್ಯಾಚ್ ಮಾಡ್ಬೇಕು ಅಂದ್ರೆ ಈ ರೀತಿ ಇನ್ನೋಟ್ ಮಾಡಿ ಫಿನಿಶಿಂಗ್ ಮಾಡ್ಕೊಂಡಿರ್ಬೇಕು. ಸೊ ನಮ್ಮ ರೈಟ್ ಲೆಫ್ಟ್ ಸೈಡ್ಗೆ ಲೇಸ್ ನ ಅವಶ್ಯಕತೆ ಇರಲ್ಲ, ಇಲ್ಲಿ ಸೆರಗಲ್ಲಿ ಕವರ್ ಆಗುತ್ತೆ. ಸೊ ರೈಟ್ ಸೈಡ್ ಕಾಣುತ್ತೆ. ಸೊ ಅಲ್ಲಿ ನಾವು ನೀಟಾಗಿ ಫಿನಿಶಿಂಗ್ ಬರೋ ತರ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟ್ ಲೇಸ್ ನ ಅಟ್ಯಾಚ್ ಮಾಡುವಾಗ ಸ್ಟಾರ್ಟ್ ಮಾಡುವಾಗ ಇದನ್ನ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಈ ರೀತಿ ಇಟ್ಟು ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ಶೇಪ್ ಇದೆಯಲ್ಲ, ಕೆಲವ್ರು ಏನ್ ಮಾಡ್ತಾರೆ, ಇದನ್ನ ಈ ರೀತಿ ಎಳೆದು ಸ್ಟಿಚ್ ಮಾಡ್ತಾರೆ. ದೊಡ್ಡ ತಪ್ಪು. ಈ ರೀತಿ ಎಳೆಯೋದ್ರಿಂದ ಈ ಲೇಸ್ ಅನ್ನೋದು ವಿಡ್ತೇನಿದೆ ಅದು ಕಡಿಮೆ ಆಗುತ್ತೆ, ಮತ್ತೆ ನೋಡಕ್ಕೂ ನೀಟಾಗಿರಲ್ಲ, ಕ್ವಾಲಿಟಿನೂ ತುಂಬಾ ಇದ್ರಾಗ ಕಾಣುತ್ತೆ. ನೋಡಿ, ಎಳೆದಾಗ ನೋಡಿ ಹೆಂಗ್ ಕಾಣುತ್ತೆ, ಲೂಸ್ ಬಿಟ್ಟಾಗ ನೋಡಿ ಇದು ಹೆಂಗ್ ಕಾಣುತ್ತೆ. ಯಾವುದೇ ಕಾರಣಕ್ಕೂ ಲೇಸ್ನ ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಸೊ ನೋಡಿ, ಇದು ಬಂದು ಪಾಟ್ ನೆಕ್ ಶೇಪ್, ಸಿಂಪಲ್ ಆಗಿ ಪಾಟ್ ನೆಕ್ ಶೇಪ್ ಮಾಡಿದೀನಿ. ಸೊ ಇವಾಗ ನಾನು ಏನ್ ಮಾಡ್ತೀನಿ, ನಾನು ಎಲ್ಲೂ ಹ್ಯಾಂಡ್ ಎಳಿತಾ ಇಲ್ಲ. ಸೊ ನೋಡಿ, ಇಲ್ಲಿ ಈ ರೀತಿ ಶೇಪ್ ಇದೆ, ಇದಕ್ಕೆ ಏನ್ ಮಾಡ್ತೀನಿ, ಈ ರೀತಿ ಲೂಸ್ ಕೊಡ್ತಿದ್ದೀನಿ. ಲೇಸ್ನ ಎಳಿಬಾರ್ದು. ಸೊ ನೋಡಿ, ಇದು ಫ್ಲಾಟು, ಈ ರೀತಿ ಇಟ್ಕೊಂಡಾಗ ಫ್ಲಾಟು. ಸೊ ಇದನ್ನ ಈ ರೀತಿ ಲೂಸ್ ಕೊಡ್ಬೇಕು. ಸೊ ಲೂಸ್ ಕೊಟ್ಕೊಂಡು ಲೂಸ್ ಕೊಟ್ಕೊಂಡೆ ಸ್ಟಾಚ್ ಸ್ಟಿಚ್ ಹಾಕ್ಬೇಕು. ಒಂದು ಸೈಡ್, ಈ ಸೈಡ್ ನಾನು ಸ್ಟಿಚ್ ಹಾಕ್ತಾ ಇದ್ದೀನಿ. ನೋಡಿ, ಫ್ರೀ ಹ್ಯಾಂಡ್ ಇದೆ, ಎಲ್ಲೂ ಎಳಿತಾ ಇಲ್ಲ. ಆದಷ್ಟು ಲೇಸ್ನ ಲೂಸ್ ಕೊಡ್ತಾ ಇದ್ದೀನಿ, ಆ ಶೇಪ್ ಹೇಗಿದೆ ಹಾಗೆ. ಸೊ ನೋಡಿ, ಇಲ್ಲಿ ಬಂತಲ್ಲ, ಇಲ್ಲಿ ಬಂದಾಗ ಇಲ್ಲಿ ರೌಂಡ್ ನೆಕ್ ಇದೆ. ಸೊ ನೋಡಿ, ಈ ರೀತಿ ಇಟ್ಕೊಳ್ತೀನಿ. ಕೆಲವ್ರು ಏನ್ ಮಾಡ್ತಾರೆ, ಇಟ್ಕೊಂಡು ಹಿಂಗ್ ಎಳೆದು ಸ್ಟಿಚ್ ಹಾಕ್ತಾರೆ, ಆ ರೀತಿ ಮಾಡ್ಲೇಬಾರ್ದು. ನೋಡಿ, ಇಲ್ಲಿ ಆಲ್ಮೋಸ್ಟ್ ಲೂಸ್ ಕೊಟ್ಟಿದ್ದೀನಿ ನಾನು. ಲೂಸ್ ಕೊಟ್ಟಿರೋವಾಗ ಇಲ್ಲಿ ಯಾವುದೇ ಕಾರಣಕ್ಕೂ ಎತ್ಕೊಂಡಿಲ್ಲ. ಸೊ ಅದನ್ನ ಗಮನ ಇಟ್ಕೊಳ್ಳಿ. ಕೆಲವರು ಎಳೆದಾಗ ಏನಾಗುತ್ತೆ, ಎಳೆದು ಸ್ಟಿಚ್ ಹಾಕ್ತಾರೆ, ಇಲ್ಲಿ ಎತ್ಕೊಂಡಂಗ ಆಗುತ್ತೆ, ಬ್ಲೌಸೇ ಹಾಳಾಗುತ್ತೆ, ಅದು ಬೇಡ. ನೋಡಿ, ಈ ಬೆಳ್ಳಲ್ಲಿ ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಈ ರೀತಿ ಇಟ್ಕೊಂಡು ನೋಡಿ, ಈ ತರ ಇಟ್ಕೊಂಡು ಈ ಬೆರಳಿಂದ ಎರಡನ್ನು ಈ ಲೇಸ್ ಏನಿದೆ ಅದು ಎಳ್ಕೊಳ್ದಿರಂಗೆ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ, ರೌಂಡ್ ಇದೆಯಾ, ರೌಂಡ್ ಆಗೇ ಇಟ್ಕೊಳ್ಳಿ. ನೋಡಿ, ಈ ರೌಂಡ್ ಕಾಣಿಸ್ತಿದ್ಯಾ, ಆ ತರನೇ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ.
ಈಗ ಇಲ್ಲಿ ನೋಡಿ, ಜಸ್ಟ್ ಲೂಸ್ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಎಳಿಬಾರ್ದು. ನೋಡಿ ಇಲ್ಲಿ ಈ ರೀತಿ ಶೇಪ್ ಬಂದಿದೆ. ಇವಾಗ ನಾ ಏನ್ ಮಾಡ್ತೀನಿ, ಇಲ್ಲಿ ಇದನ್ನ ಈ ರೀತಿ ಲೂಸ್ ಕೊಟ್ಕೊಂಡು ಸ್ಟಿಚ್ ಮಾಡ್ತೀನಿ. ಇಲ್ಲಿ ನೋಡಿ, ಇದನ್ನ ಈ ತರ ತಗೊಳ್ತಾ ಇಲ್ಲ, ಇದನ್ನ ನಾನು ನೋಡಿ ಈ ರೀತಿ ತಳ್ಕೊಳ್ತಾ ಇದ್ದೀನಿ. ನೋಡಿ ಈ ತರ ಇರುತ್ತೆ ಸ್ಟ್ರೈಟ್ ಆಗಿ. ಸೊ ಇದನ್ನ ಈ ರೀತಿ ತಳ್ಕೊಂತೀನಿ, ತಳ್ಕೊಂಡು ಲೂಸ್ ಆಗಿ. ಸೊ ಇದು ಹೀಗೆ ಫ್ರಂಟ್ಗೆ ಕಂಟಿನ್ಯೂ ಆಗುತ್ತೆ. ನೋಡಿ ಇಲ್ಲಿ ಕ್ರಾಸ್ ಇದೆಯಲ್ಲ, ಇದನ್ನ ಈ ರೀತಿ ಕ್ರಾಸ್ ಆಗಿ ಇಟ್ಕೊಳ್ಳೋದು. ಸ್ಟಿಚ್ ಮಾಡೋಕ್ ಮುಂಚೆನೆ ಅದ್ ನಮಗೆ ಕ್ರಾಸ್ ಆಗಿ ಕಾಣ್ಬೇಕು, ಅಷ್ಟು ಇಟ್ಕೊಳ್ಳೋದಷ್ಟೇ. ಈಗ ಟರ್ನ್ ಮಾಡ್ಕೊಂಡು ನೋಡಿ, ಈಗ ತೋರಿಸ್ತೀನಿ. ಎಲ್ಲೂ ಒಂಚೂರು ಎತ್ಕೊಂಡಿರಲ್ಲ, ರಿಂಕಲ್ಸ್ ತರ ಕಾಣಲ್ಲ, ಏನಿಲ್ಲ. ಜಸ್ಟ್ ನೋಡಿ ಈ ಲೆವೆಲ್ ಅಲ್ಲಿ ಬಂದಿರುತ್ತೆ. ಈಗ ಜಸ್ಟ್ ಇದು ಈ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳೋದು. ಈ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳುವಾಗ್ಲೂ ಅಷ್ಟೇ, ಅದು ಹೇಗಿದೆ ಶೇಪ್ ಆ ರೀತಿ ತಿರುಗಿಸಿ ನೋಡಿ. ಈಗ ಹೇಗ್ ಬಂದಿರುತ್ತೆ ಲೇಸ್ ಅಟ್ಯಾಚ್ ಮಾಡೋದ್ ಮಾಡಿರೋದು ಅನ್ನೋದು ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ ಶೇಪ್ ಹೇಗಿದೆ ಹಾಗೆ ಬರುತ್ತೆ. ಸೊ ಲೇಸ್ ನ ಎಳೆದು ರಾಂಗ್ ಆಗಿ ಅಟ್ಯಾಚ್ ಮಾಡೋದ್ರಿಂದ ಏನಾಗುತ್ತೆ, ಸೊ ಈ ಪಾಟ್ ಶೇಪ್ ಅಂತ ಏನ್ ಮಾಡ್ತೀವಿ ಅದ್ ಬಂದ್ ರೌಂಡ್ ಶೇಪ್ ಆಗಿರುತ್ತೆ ಅಥವಾ ಬೇರೆ ಇನ್ನೇನೋ ಶೇಪ್ ಆಗಿರುತ್ತೆ. ನೋಡಿ ಇಲ್ಲಿ ನೀವು ಗಮನಿಸಿ, ಈ ಶೇಪ್ ನಿಮ್ಗೆ ಹೇಗ್ ಕಾಣಿಸ್ತಾ ಇದೆ. ಬ್ಲೌಸು ಅಷ್ಟೇ ನೋಡಿ, ಇಲ್ಲೆಲ್ಲೂ ಎತ್ಕೊಂಡಿಲ್ಲ, ನೀಟಾಗಿದೆ. ಕೆಲವ್ರದ್ದು ಏನಾಗುತ್ತೆ ಗೊತ್ತಾ, ಈ ಬ್ಲೌಸ್ ಹಿಂಗೆ ಇದೆ, ಹಿಂಗೆ ಇದೇ ಹಿಂಗ್ ಫೋಲ್ಡ್ ಆಗ್ಬಿಟ್ಟಿರುತ್ತೆ, ಲೇಸೆ ಹಿಂಗ್ ಫೋಲ್ಡ್ ಆಗ್ಬಿಟ್ಟಿರುತ್ತೆ. ಸೊ ಎತ್ಕೊಂಡಾಗಿರುತ್ತೆ. ವೇರ್ ಮಾಡ್ದಾಗ್ಲೂ ಅಷ್ಟೇ, ಫಿಟ್ಟಿಂಗ್ ಆಗ್ದಾಗ್ಲೂ ಅಷ್ಟೇ, ಇದು ಹಿಂಗ್ ಎತ್ಕೊಂಡಿರುತ್ತೆ ಕೆಲವ್ರು ಬೆನ್ಮೇಲೆ ನೋಡಿ. ಸೊ ಅದಕ್ಕೆ ಮೇನ್ ರೀಸನ್ನೇ ಎಳೆದು ಸ್ಟಿಚ್ ಮಾಡೋದು. ಸೊ ಆ ರೀತಿ ಪ್ರಾಬ್ಲಮ್ ಆಗ್ಬಾರ್ದು, ನೀಟಾಗಿ ಬರ್ಬೇಕು ಅಂದ್ರೆ ಸೊ ಇವಾಗ ನಾನು ಏನ್ ಸ್ಟೆಪ್ಸ್ ಹೇಳ್ಕೊಟ್ಟೆ, ಸೊ ಅದನ್ನ ಮಾಡಿ ಈಸಿಯಾಗಿ ಆರಾಮಾಗಿ ಲೇಸ್ನ ಅಟ್ಯಾಚ್ ಮಾಡ್ಬೋದು. ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡಿ ಅಥವಾ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.